ಏನಪ್ಪ, ಅರಿ ಅನ್ನೋದ್ರೊಳಗೆ ಮೂರು ತತ್ವ. ಅರಿ ಅನ್ನೋದು ಪರಮಾತ್ಮ ವಿಷ್ಣು, ಅರಿವು ಅನ್ನೋದು ಗುರುವಿನ ಜ್ಞಾನ, ಹರ್ಕೊಳ್ಳೋದು ಅನ್ನೋದು ಬಟ್ಟೆ. ಯಾವ್ದು ಬೇಕಾದ್ರೂ ಮಾಡ್ಕೊಂಡು ಓಡಾಡ್ಬೋದು. ಹರಿತಾರೆ ನೀನೇ ವಿಷ್ಣು, ಹರಿಲ್ಲ ಅಂದ್ರೆ ಹರ್ಕೊಂಡು ಓಡಾಡೋ ಹುಚ್ಚಾನು ನೀನು ಅಲ್ವೇ? ಆ ಅರಿ ಅನ್ನೋದ್ರೊಳಗಡೆ ಎಲ್ಲವೂ ಇದೆ. ಅದು ಮೊದಲೇ ಆದ್ರೂ ಆಗ್ಬೋದು, ಎರಡನೇ ಲಾಸ್ಟ್ ಹ ಆದ್ರೂ ಆಗ್ಬೋದು. ಕನ್ನಡದ ವರ್ಣಮಾಲೆಯಲ್ಲಿ ಇದೆಯಲ್ಲ, ಆ ಆ ಮೊದಲನೇದು, ಹ ಲಾಸ್ಟ್ನೇದು. ಆ ಅನ್ನೋದು ಅಮ್ಮನೂ ಆಗುತ್ತೆ, ಅಣ್ಣ ತಂಗಿ ಸಂಬಂಧಗಳನ್ನ ಕೂಡಿಸ್ತಕ್ಕಂಥದ್ದು ಈ ವರ್ಣಮಾಲೆ ಅಂದ್ರೆ ಬಹಳ ಅದ್ಭುತವಾಗಿದೆ. ನಮ್ಮ ಕರ್ನಾಟಕದ ಒಂದು ಸೊಬಗಿನ ಭಾಷೆಯ ತತ್ವಗಳನ್ನ ಯಾರನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ, ಈ ವರ್ಣಮಾಲೆಯ ಮಹತ್ವಗಳನ್ನ, ಆ ಅಕ್ಷರಗಳ ಮಹತ್ವಗಳನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ, ಒಂದೊಂದು ಅಕ್ಷರಕ್ಕೂ ಒಂದೊಂದು ಉದಾಹರಣೆ ಇದೆ. ಹಾಗೆ ಎಲ್ಲದಕ್ಕೂ ಶ್ರೇಷ್ಠವಾಗಿ ಅದಕ್ಕೆ ನೋಡಿ, ನೀವೆಲ್ಲರೂ ನೋಡ್ಬೋದು. ನೀವು ಬೇಕಾದ್ರೆ ತಂದೆ ತಾಯಿಗಳಿಗೆ ಯಾಕೆ ಪ್ರಥಮ ಸ್ಥಾನ ಕೊಡಬೇಕು, ಯಾಕೆ ಅವರನ್ನು ಗೌರವಿಸಬೇಕು ಅನ್ನೋದಕ್ಕೆ ಒಂದು ವಿಚಾರ ಹೇಳ್ತೀನಿ. ನಾವು ಕನ್ನಡದಲ್ಲಿ ನಾವು ವ್ಯಂಜನಗಳನ್ನ ಸ್ಟಾರ್ಟ್ ಮಾಡಿದಾಗ ಅಮ್ಮ ಅಂತಾನೆ ಸ್ಟಾರ್ಟ್ ಮಾಡೋದು, ಅಪ್ಪ ಅಂತಾನೆ ಸ್ಟಾರ್ಟ್ ಮಾಡೋದು, ಅಂಕಲ್ ಅಂತ ಮಾಡಲ್ಲ. ನಾವು ಸ್ಲೇಟು ಬಳಪತ್ತಿ ಇದ್ಬೇಕಾದ್ರೆ ನಮ್ಗೆ ಅದನ್ನೇ ಹೇಳ್ಕೊಡ್ತಿದ್ದು, ಆ ಮಾ ಒತ್ತು ಅಲ್ವೇ? ಇದನ್ನ ಅರ್ಥಕೊಂಡ್ಬಿಟ್ರೆ ಮಕ್ಳು ಇವತ್ತಿನ ಕಾಲದವು ನೋಡಪ್ಪ, ಅವ್ರು ಯಾವತ್ತೂ ಫೇಲ್ ಆಗಲ್ಲ ಇಲ್ವಾ? ಅದೇನೋ ಹೇಳ್ತಾರಲ್ಲಪ್ಪ, ಆರು ಕುದುರೆ ಓಡಿ ಬಂದಿತ್ತ ಅಂತ ಅಲ್ವೇ? ಹಂಗಾಗ್ಬಾರ್ದು <laughs> ಮತ್ತೆ.